ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಆ, ಬಹುಶಃ ಈಗ ರಿಷಿ ಸರ್ ಹೇಳ್ತಾ ಇದ್ರು, ರಿವ್ಯೂಸ್ ಬಗ್ಗೆ ಹೇಳ್ತಿದ್ರು. ಎಲ್ಲೂ ಕೂಡ ಆ, ಒಂದೇ ಒಂದು ನೆಗೆಟಿವ್ ರಿವ್ಯೂ ಕೂಡ ಬಂದಿಲ್ಲ, ಎಲ್ಲ ಪಾಸಿಟಿವ್ ರಿವ್ಯೂ ಬಂದಿರೋದು. ಸೊ ರಿವ್ಯೂ ಪ್ರಕಾರ ನಾವಿದು ಮಾಡ್ತಿರೋದು ಸಕ್ಸಸ್ ಮೀಟ್ ಅನ್ಕೊಂತೀವಿ ನಾವು ಇದನ್ನು. ಸೊ ಅಷ್ಟು ಮೆಚ್ಚುಗೆನ ವ್ಯಕ್ತಪಡಿಸಿದ್ದಾರೆ. ಆ, ನನ್ನ ಪ್ರಕಾರ ನಾವು ಎಲ್ಲ ಪ್ರೆಸ್ ಮೀಟ್ಗಳಲ್ಲೂ ಕೂಡ ಹೇಳ್ತಾ ಇದ್ವಿ, ನಮ್ಮ ಸಿನಿಮಾದ ಒಂದು ವಿಷಯ, ಅದರಲ್ಲಿರುವಂಥ ಕಂಟೆಂಟು ಇಪ್ಪತ್ತೈದು ವರ್ಷಗಳ ಹಿಂದೆ ಕಳೆದಂಥ ಬಸ್ಸು ಈಗ ಪ್ರತ್ಯಕ್ಷ ಆದರೆ ಹೇಗೆ ಅಂತ. ನಾನು ಸಿನಿಮಾ ನೋಡ್ಬೇಕಾದ್ರೆ ಅನಿಸಿದ್ದು, ನೋಡ್ದಿರೋರು ಹೋಗಿ ಸಿನಿಮಾ ನೋಡಬೇಕು, ಅವಾಗ ಗೊತ್ತಾಗುತ್ತೆ. ಆ ಬಸ್ಸಿನ ವಿಷಯ ಮಾತ್ರ ಅಲ್ಲ, ಇನ್ನೊಂದು ಘಟನೆ ಕೂಡ ಈ ಸಿನಿಮಾಗೆ ಬಹಳ ಮುಖ್ಯವಾದ ಪಾತ್ರನ ವಹಿಸುತ್ತೆ. ನಿಮಗೆ ಅದು ಕ್ಲೈಮ್ಯಾಕ್ಸ್ ಹಂತದಲ್ಲಿ ನಿಮಗೆ ಗೊತ್ತಾದಾಗ ನಿಜವಾಗ್ಲೂ ನಾನು ನಾನು ನೋಡ್ಬೇಕಾದ್ರೆ ನನಗೆ ಅನ್ನಿಸ್ತು, ಅಬ್ಬಾ ಇದ್ರೊಳಗಡೆ ಇದೊಂದಿದೆಯಾ ಅನ್ನೋ ಥರ. ಸೊ ಆ ರೀತಿಯಾದಂಥ ವಿಷಯಗಳನ್ನ ಇಟ್ಕೊಂಡಿರೋಂಥ ಒಂದು ಒಳ್ಳೆ ಸಿನಿಮಾ. ಯಾಕಂದರೆ ಎಲ್ಲೋ ಒಂದಷ್ಟು ಸಿನಿಮಾಗಳ ಮಧ್ಯೆ ಒಂದು ಒಳ್ಳೆ ಸಿನಿಮಾ ಕಳೆದೋಗ್ಬಾರ್ದು ಅನ್ನೋದು ಆ, ನನ್ನ ಆಶಯ. ಯಾಕಂದರೆ ಪ್ರತಿಯೊಂದು ಸಿನಿಮಾಗಳನ್ನು ಕಷ್ಟಪಟ್ಟು ಮಾಡ್ತಾರೆ, ಪ್ರತಿಯೊಂದು ಸಿನಿಮಾಗಳಿಗೂ ಶಾರ್ಟ್ ಇಡ್ತಾರೆ, ಲೈಟಿಂಗ್ ಮಾಡ್ತಾರೆ, ಸೀನ್ಗಳು ಬರೆದಿರ್ತಾರೆ, ಡೈಲಾಗ್ಸ್ ಬರೆದಿರ್ತಾರೆ, ಆ್ಯಕ್ಟ್ ಮಾಡಿರ್ತಾರೆ, ಪ್ರತಿಯೊಂದು ಆಗಿರುತ್ತೆ. ಆದರೆ ಕಥೆಗಳಲ್ಲಿ ಚೇಂಜ್ ಓವರ್ ಇರುತ್ತೆ. ಸೊ ಎಲ್ಲೋ ಒಂದು ಒಳ್ಳೆ ಕಥೆ, ಒಂದು ಒಳ್ಳೆ ಸಿನಿಮಾ ಕಳೆದೋಗ್ಬಾರ್ದು ಅನ್ನೋದು ನನ್ನ ಆಶಯ. ಜೊತೆಗೆ ನಮ್ಮ ಕನ್ನಡ ಚಿತ್ರಗಳನ್ನು ದಯವಿಟ್ಟು ನಮ್ಮ ಕನ್ನಡಿಗರು ಥಿಯೇಟ್ರಿಗೆ ಬಂದು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಅಲ್ಲಿಗೆ ಬಂದು ನೀವು ನೋಡಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಾಗ್ಲೇ ಒಂದು ಸಿನಿಮಾ ಗೆದ್ದಿದೆ, ಈ ಸಿನಿಮಾ ಗೆದ್ದಿರೋ ಸಿನಿಮಾ ಅನ್ನಿಸ್ಕೊಳ್ಳೋಕೆ ಸಾಧ್ಯ. ಸೊ ಹಾಗಾಗಿ ತಾವೆಲ್ಲರೂ ಈ ಒಂದು ಗೆದ್ದಿರುವಂಥ ಸಿನಿಮಾನ ನೀವು ಎದ್ದು ಬಂದು ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿ, ನಮ್ಮ ಸಿನಿಮಾನ ಮತ್ತಷ್ಟು ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ. ಸೊ ಇದುವರೆಗೂ ನಮ್ಮ ಆ, ರುದ್ರಗರುಡ ಪುರಾಣ ಚಿತ್ರಕ್ಕೆ ಸಪೋರ್ಟ್ ಮಾಡಿದಂತಹ ಎಲ್ಲ ತರಹದ ಮೀಡಿಯಾಗಳಿಗೆ, ಸ್ನೇಹಿತರುಗಳಿಗೆ ಪ್ರೀತಿಪೂರ್ವಕ ವಂದನೆ. Thank you very much. ಇದೇ ರೀತಿಯಾದ ಸಪೋರ್ಟ್ನ ಮುಂದೆನೂ ಕೂಡ ನೀಡ್ತಾರೆ ಅಂತ ಕೇಳ್ಕೊತೀನಿ.